Audio Jungle. Audio Jungle.
R S S ನಿಷೇಧ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಎಂ ಎಲ್ ಸಿ ವೈ ನಾರಾಯಣ ಸ್ವಾಮಿ ಕಿಡಿಕಾರಿದ್ದಾರೆ. ಬಾಗೇಪಲ್ಲಿ ಪಟ್ಟಣದಲ್ಲಿ ಸೋಮವಾರ ಪ್ರವಾಸಿ ಮಂದಿರದಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರದ ಮತದಾರರು ಹೆಚ್ಚು ನೋಂದಣಿ ಮಾಡಿಸಬೇಕು ಎಂದು ಮನವಿ ಮಾಡಿದ್ದಾರೆ. ತದನಂತರ ಪತ್ರಿಕಾ ಮಾಧ್ಯಮದೊಂದಿಗೆ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರ್ಎಸ್ಎಸ್ ಬ್ಯಾನ್ ಮಾಡಬೇಕು ಎನ್ನುತ್ತಿದ್ದಾರೆ. ಅದು ಹೇಗೆ ಬ್ಯಾನ್ ಮಾಡಲು ಸಾಧ್ಯ? ಹಿಂದೆಯೂ ಬ್ಯಾನ್ ಮಾಡಲು ಆಗಲಿಲ್ಲ, ಮುಂದೆ ಸಹ ಮಾಡಲು ಅಸಾಧ್ಯ ಎಂದರು. ಆರ್ಎಸ್ಎಸ್ ಯಾವುದೇ ದ್ವೇಷ ಬಿತ್ತುವ ಸಂಘಟನೆಯಲ್ಲ, ಬದಲಿಗೆ ಇದು ದೇಶದ ಕೋಟ್ಯಾಂತರ ಜನರ ಸೇವೆಗೆ ಮುಡಿಪಾಗಿರುವ ಮತ್ತು ಮೌಲ್ಯಾಧಾರಿತ ಜೀವನ ನಡೆಸಲು ಪ್ರೇರಣೆ ನೀಡುವ ವಿಶ್ವದ ಅತಿದೊಡ್ಡ ಸ್ವಯಂ ಸೇವಾ ಸಂಘಟನೆಯಾಗಿದೆ. ವಿಪತ್ತು ನಿರ್ವಹಣೆ, ರಕ್ತದಾನ ಶಿಬಿರಗಳು, ಸ್ವಚ್ಛತಾ ಕಾರ್ಯಕ್ರಮಗಳು, ಪರಿಸರ ಸಂರಕ್ಷಣೆ ಹಾಗೂ ಸಾಮಾಜಿಕ ಸಾಮರಸ್ಯಕ್ಕಾಗಿ ಆರ್ಎಸ್ಎಸ್ ನೀಡುತ್ತಿರುವ ಕೊಡುಗೆಗಳು ಶ್ಲಾಘನೀಯ ಎಂದು ಹೇಳಿದ್ದಾರೆ. ಆರ್ಎಸ್ಎಸ್ ಎಂಬುದು ದೇಶದ ಸಂಸ್ಕೃತಿ. ಸುನಾಮಿ, ಪ್ರವಾಹ, ಅಗ್ನಿ ಅವಘಡ ಸಂಭವಿಸಿದಲ್ಲಿ ಜನರ ಜೀವನ ಕಾಪಾಡುವ ಆರ್ಎಸ್ಎಸ್ ಇವರಿಂದ ಹೇಗೆ ನಿಷೇಧಿಸಲು ಸಾಧ್ಯ? ಯಾವುದೋ ಒಂದು ಧರ್ಮದ ಓಟಿನ ಓಲೈಕೆಗಾಗಿ ಹೀಗೆ ಮಾತನಾಡುವುದು ಸರಿಯಲ್ಲ ಎಂದು ಹೇಳಿದ್ದಾರೆ. ಆರ್ಎಸ್ಎಸ್ ದೇಶಭಕ್ತರನ್ನ ನಿರ್ಮಾಣ ಮಾಡುವ ಕೆಲಸವನ್ನ ಶಾಶ್ವತವಾಗಿ ಮಾಡುತ್ತಾ ಬಂದಿದೆ. ಇಂತಹ ಆರ್ಎಸ್ಎಸ್ ಬಗ್ಗೆ ವಿರೋಧಿಸುವ ರಾಜ್ಯ ಸರ್ಕಾರ ದೇಶ ವಿರೋಧಿ ಚಟುವಟಿಕೆ ನಡೆಸುವ ವ್ಯಕ್ತಿಗಳನ್ನ ಮಟ್ಟ ಹಾಕುವ ಕೆಲಸ ಮೊದಲು ಮಾಡಲಿ ಎಂದರು. ಆಡಳಿತ ಪಕ್ಷ ಆರ್ಎಸ್ಎಸ್ ನಿಷೇಧ ಮಾಡುತ್ತೇವೆ ಎಂದು ಹೇಳಿರುವುದು ಮೂರ್ಖತನದ ಪರಮಾವಧಿ ಎಂದರು. ಈ ಸಂದರ್ಭದಲ್ಲಿ ಬಯ್ಯಾರೆಡ್ಡಿ ಹಾಗೂ ಶಿಕ್ಷಕರು ಹಾಜರಿದ್ದರು.
ಮುಂದುವರಿಸಿದ್ರು ಯಾರಂದರೆ ಪ್ರಿಯಾಂಕ್ ಖರ್ಗೆ ಅವರು. ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಆರ್ ಎಸ್ ಎಸ್ ಬಗ್ಗೆ ಭಾಳ ಭಾಳ ಪ್ರಬುದ್ಧವಾಗಿ ಮಾತಾಡಿದ್ದಾರೆ. ಪಾಪ ಪ್ರಬುದ್ಧವಾಗಿ ಮಾತಾಡಿದ್ದಾರೆ. ಆರ್ ಎಸ್ ಎಸ್ ಅನ್ನು ಚಟುವಟಿಕೆಗಳಲ್ಲಿ ನಿರ್ಬಂಧ ಹಾಕಬೇಕು, ಆರ್ ಎಸ್ ಎಸ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಪ್ರಿಯಾಂಕ್ ಖರ್ಗೆ ಅವರು ಟ್ರೈನಿಂಗ್ ತಗೋಬೇಕು, ಹರಿಪ್ರಸಾದ್ ಟ್ರೈನಿಂಗ್ ತಗೋಬೇಕು, ಸಂತೋಷ್ ಲಾಡು ಟ್ರೈನಿಂಗ್ ತಗೋಬೇಕು. ಸಿದ್ದರಾಮಯ್ಯನವರು ಇವರಿಗೆಲ್ಲ ಚೂಟ್ ಬಿಟ್ಟು ನೀವು ಅವ್ರು ನೀವೆಲ್ಲ ಮಾತಾಡಕ್ಕೆ ಬಿಟ್ಟಿದ್ದಾರೆ. ನವಂಬರೆಲ್ಲ ಕ್ರಾಂತಿ ಆಗುತ್ತಂತಲ್ಲ, ಕ್ರಾಂತಿ ಆಡಳಿತ ಪಕ್ಷದಲ್ಲಿ. ಆ ಕ್ರಾಂತಿಯಲ್ಲಿ ನನಗೆಲ್ಲಾದರೂ ಏನಾದರೂ ಸ್ಥಾನಮಾನ ಸಿಗುತ್ತೇನೋ ಅಂತೇಳಿ ಟವಲ್ ಹಾಕೊಂಡು ಕೂತ್ಕೊಂಡಿರೋ ಪ್ರಿಯಾಂಕ್ ಖರ್ಗೆ ಈ ಆರ್ ಎಸ್ ಎಸ್ ವಿಚಾರವನ್ನು ಮುನ್ನೆಲೆಗೆ ತಂದು ಅಲ್ಲಿ ಸ್ಥಾನ ಗಿಟ್ಟಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಸಿದ್ದರಾಮಯ್ಯನವ್ರನ್ನೂ ಕೇಳ್ತೀನಿ, ಪ್ರಿಯಾಂಕ್ ಖರ್ಗೆ ಅವ್ರನ್ನೂ ಕೇಳ್ತೀನಿ, ಇತಿಹಾಸ ಓದಿ ನೀವು. ಆರ್ ಎಸ್ ಎಸ್ ಅನ್ನು ಮುಟ್ಟಿದವರು ಭಸ್ಮ ಆಗಿದ್ದಾರೆ, ಸುಟ್ಟೋಗಿದ್ದಾರೆ. ನೀವು ಸುಟ್ಟೋಗ್ತೀರಿ.
ಕಾಲ ಹತ್ರ ಬರ್ತಾ ಇದೆ. ಜನರ ಭಾವನೆಗಳ ಬಗ್ಗೆ ಚೆಲ್ಲಾಟ ಆಡಕ್ಕೆ ಹೋಗಬೇಡಿ. ಆರ್ ಎಸ್ ಎಸ್ಸು ಭಯೋತ್ಪಾದಕ ಸಂಘಟನೆ ಅಲ್ಲ, ಭೂಗತ ಸಂಘಟನೆ ಅಲ್ಲ, ದೇಶದ್ರೋಹಿ ಸಂಘಟನೆ ಅಲ್ಲ. ಆರ್ ಎಸ್ ಎಸ್ ದೇಶಭಕ್ತರ ಸಂಘಟನೆ, ದೇಶಭಕ್ತರ ಸಂಘಟನೆ. ಆರ್ ಎಸ್ ಎಸ್ನಲ್ಲಿ ಸಂಸ್ಕಾರ ಹೇಳ್ಕೊಡ್ತಾರೆ, ಶಿಕ್ಷಣ ಹೇಳ್ಕೊಡ್ತಾರೆ, ದೇಶ ಪ್ರೇಮ ಹೇಳ್ಕೊಡ್ತಾರೆ ಮತ್ತು ಸಮಾಜಕ್ಕೆ ಕಂಟಕ ಬಂದಾಗ ಯಾವ ರೀತಿ ಸಹಾಯ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಈ ದೇಶದಲ್ಲಿ ಯುದ್ಧಗಳಾದಾಗ, ಪಾಕಿಸ್ತಾನ ಮತ್ತು ಚೈನಾ ಯುದ್ಧ ಆದಾಗ ಇದೇ ನೆಹರು ಅವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ದೆಹಲಿಯಲ್ಲಿ ಗಣರಾಜ್ಯೋತ್ಸವ ಪೆರೇಡಲ್ಲಿ ಭಾಗವಹಿಸ ಭಾಗವಹಿಸಬೇಕು ಅಂತೇಳಿ ಆಮಂತ್ರಣ ಕೊಟ್ಟು ಭಾಗವಹಿಸಿ ಪೆರೇಡ್ ಮಾಡಿಸಿದ್ರು ಸಂಘದ ಕೈಯಲ್ಲಿ. ಅದೆಲ್ಲ ಮರ್ತೋಗಿದ್ದೀರಾ ನೀವು? ಭೂಕಂಪ ಆಗಲಿ, ನೆರೆ ಆಗಲಿ, ಬರ ಆಗಲಿ, ಸರ್ಕಾರಕ್ಕಿಂತ ಮೊದಲು ಹೋಗಿ ಅದು ಜನರ ರಕ್ಷಣೆ ಬರ್ತದೆ. ಅದು ನಿಮ್ಮ ಕಣ್ಣು ಕಾಣಲಿಲ್ವಾ? ನಿಮ್ಮ ಕಾಣೋದು ಒಂದೇ ಕಣ್ಣಿಗೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರು ಮಾತ್ರ ಕಣ್ಣಿಗೆ ಕಾಣ್ತಾರೆ. ಅವ್ರು ನಿಮ್ಮ ಮನಸ್ಸಲ್ಲಿ ಹೀರೋಗಳಾಗಿ ಕಾಣ್ತಾರೆ, ಹೀರೋಗಳಾಗಿ ಕಾಣ್ತಾರೆ. ದೇಶದ್ರೋಹಿ ಚಟುವಟಿಕೆಗಳಲ್ಲಿ ಭಾಗಿಯಾದವರ ಮೇಲಿನ ಕೇಸುಗಳನ್ನು ವಾಪಸ್ ತಗೊಳ್ಳೋಕ್ಕೆ ನೀವು ಭಾರಿ ಉತ್ಸುಕರಾಗಿರ್ತೀರಿ. ಯಾಕೆಂದರೆ ಅವರೆಲ್ಲ ನಿಮ್ಮ ಬ್ರದರ್ಸ್, ನಿಮ್ಮ ಅಣ್ಣ ತಮ್ಮಂದರು, ನಿಮ್ಮ ಅಣ್ಣ ತಮ್ಮಂದರು. ಆರ್ ಎಸ್ ಎಸ್ ಅನ್ನ ಎಸ್ ಡಿ ಪಿ ಐಗೆ, ಪಿ ಎಫ್ ಐಗೆ ಹೋಲಿಸೋ ನಾಚಿಕೆ ಆಗಲ್ಲ ನಿಮಗೆ? ನಾಚಿಕೆ ಆಗಲ್ವಾ? ಇವತ್ತು ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿದ್ದಾಗ ಚರ್ಚ್ ಸ್ಟ್ರೀಟಲ್ಲಿ ಬಾಂಬ್ ಬಾಂಬ್ ಬ್ಲಾಸ್ಟ್ ಮಾಡಿದ್ದು ಯಾರು? ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ ವಿಜ್ಞಾನ ಸಾಯಿಸಿದವರು ಯಾರು? ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಬ್ಲಾಸ್ಟ್ ಮಾಡಿದವರು ಯಾರು? ಕೊಯಮತ್ತೂರಿನಲ್ಲಿ ಬ್ಲಾಸ್ಟ್ ಮಾಡಿದವರು ಯಾರು? ಬಾಂಬೆಯಲ್ಲಿ ತಾಜ್ ಮಹಲ್ ಹೋಟೆಲ್ ಅಟ್ಯಾಕ್ ಮಾಡಿದ್ರು ಯಾರು? ನಿಮ್ಮ ಬ್ರದರ್ಸಾ? ಯಾರಾದರೂ ಈ ಸಂಘಟನೆಗಳಲ್ಲಿ ಯಾರಾದರೂ ಸಂಸ್ಕಾರವಂತರ ಕೈವಾಡ ಇದೆಯಾ? ದೇಶದ್ರೋಹಿಗಳನ್ನು ನೀವು ನೀವು ವಕಾಲತ್ತು ವಹಿಸ್ಕೊಂಡ್ ಬರ್ತೀರಿ, ದೇಶದ್ರೋಹಿ ಸಂಘಟನೆಗಳಿಗೆ ಪ್ರೋತ್ಸಾಹ ಕೊಡ್ತೀರಿ, ಆದರೆ ದೇಶಭಕ್ತರ ಸಂಘಟನೆಯನ್ನು ಹಣಿಬೇಕು ಅಂತ ನೋಡ್ತೀರಾ? ಇದು ನಿಮ್ಮ ಜೀವನದಲ್ಲಿ ಸಾಧ್ಯ ಇಲ್ಲ. ನಾನು ಹೇಳ್ತೀನಿ ಪ್ರಿಯಾಂಕ್ ಖರ್ಗೆ ಅವರಿಗೆ, ನೀವಿನ್ನ ಮರಿ ಖರ್ಗೆ, ಮರಿ ಖರ್ಗೆ ನೀವು ನೀವು ಓದೇ ಇಲ್ಲ, ಶಾಲೆಗೆ ಹೋಗಿದ್ರಲ್ಲೂ ಗೊತ್ತಿಲ್ಲ, ಆದರೆ ದುರಹಂಕಾರದ ಪರಮಾವಧಿ ಪಿತ್ತ ನೆತ್ತಿಗೇರಿದೆ ನಿಮಗೆ. ನೀವು ಅಪ್ಪನ ಬಲದಿಂದ ನಾನು ಏನು ಬೇಕಾದರೂ ಮಾತಾಡಿ ಜಯಿಸ್ಕೊಂಡು ಬರ್ಬೋದು ಬರ್ಬೋದು ಅನ್ನುವ ಆ ಆ ಒಂದು ದುರಹಂಕಾರ ಇದೆಯಲ್ಲ, ಅದನ್ನು.